ದುಡ್ಡು. ಎಲ್ಲರೂ ನನಗೆ ಸೋಮಾರಿ ಮತ್ತು ಜಿಪ್ ಜಿಪುಣ ಎನ್ನುತ್ತಾರೆ. ನಾನು ಅದಕ್ಕೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ನನಗೆ ದುಡ್ಡು ಬೇಕು, ದುಡ್ಡು. ಈ ಖಜಾನೆಯನ್ನು ತುಂಬಿಸಿಕೊಳ್ಳುವುದಕ್ಕೆ ದುಡ್ಡು ಬೇಕು.
ಈ ರಾಜ ನಮ್ಮಿಂದ ತೆರಿಗೆಗಳನ್ನು ವಸೂಲಿ ಮಾಡಿ ತನ್ನ ಖಜಾನೆಯನ್ನು ತುಂಬಿಸಿಕೊಳ್ಳುತ್ತಿದ್ದಾನೆ. ದುಡ್ಡಿನ ಅಹಂಕಾರದಲ್ಲಿ ಮೆರೆಯುತ್ತಿದ್ದಾನೆ. ನಮಗೆ ಸಹಾಯ ಮಾಡುವುದಿಲ್ಲ.
ಇಳುವರಿ ಕಡಿಮೆ ಆಗುತ್ತಿದೆ, ನಮಗೆ ಸಹಾಯ ಮಾಡಿ ರಾಜ. ರಾಜನಿಗೆ ಹೇಳಿ ಸಹಾಯ ಮಾಡೋದಕ್ಕೆ.
ನಾವು ಎಷ್ಟು ಹೇಳಿದರೂ ರಾಜ ನಮ್ಮ ಮಾತನ್ನು ಕೇಳೋದಿಲ್ಲ.
ಬನ್ನಿ ಸೇವಕರೇ, ಹೊಲದ ದಾರಿಯಲ್ಲಿ ಹೋಗಿ ಬರೋಣ. ಈ ಹೊಲದಲ್ಲಿ ಫಸಲು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲವೇ? ಹೊಲದಲ್ಲಿ ಬೆಳೆ ಚೆನ್ನಾಗಿ ಬಂದಿಲ್ಲ, ಏನು ಕಾರಣ? ರೈತರನ್ನು ಕರೆದು ಕೇಳೋಣ. ಇಬ್ಬರು ರೈತರು ಬನ್ನಿ ಇಲ್ಲಿ. ನಿನ್ನ ಹೊಲದಲ್ಲಿ ಬೆಳೆ ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ನಿನ್ನ ಹೊಲದಲ್ಲಿ ಬೆಳೆ ಚೆನ್ನಾಗಿ ಬಂದಿಲ್ಲ, ಏನು ಕಾರಣ?
ನಾನು ಇಡೀ ಗೊಬ್ಬರವನ್ನು ಹೊಲಕ್ಕೆ ಹರಡಿದೆ, ಅದಕ್ಕೆ ನನ್ನ ಬೆಳೆ ಚೆನ್ನಾಗಿ ಬಂತು.
ನಾನು ಇಡೀ ಗೊಬ್ಬರವನ್ನು ಒಂದೇ ಸ್ಥಳದಲ್ಲಿ ಹಾಕಿದೆ.
ಇಬ್ಬರ ಈ ಇಬ್ಬರ ರೈತರ ಮಾತು ನಿಜ ನಿಜ. ನಾನು ತಪ್ಪು ಮಾಡಿಸಿದೆ ಅನಿಸಿತು. ನಾನು ದುಡ್ಡಿನ ಅಹಂಕಾರದಿಂದಲೇ ಇದ್ದೆ. ಈ ಇಬ್ಬರು ರೈತರು ನನ್ನ ಕಣ್ಣನ್ನು ತೆರೆಸಿಬಿಟ್ಟರು. ಈ ಖಜಾನೆಯಲ್ಲಿರುವ ಲಕ್ಷಾಂತರ ದುಡ್ಡನ್ನು ಜನರ ಕಲ್ಯಾಣಕ್ಕಾಗಿ ಮತ್ತು ರೈತರ ಸೇವೆಕ್ಕಾಗಿ ಕೊಟ್ಟು ಬಿಡೋಣ.
ಫೋನು ಮಗನೇ. ಸರ್ ಮೊಬೈಲಿಗೆ ಏನೋ ಕಳಿಸ್ತೀನಿ ಅಂದಿದ್ರು, ನೋಡೋಕೆ ಅಮ್ಮ. ಬೇಗ ನೋಡ್ಕೊಂಡು ಬೇಗ ತಕೊಂಡು ಬಾ.
ಕೋಟಿ ದುಡ್ಡು ಕಳಿಸ್ತಾರ. ಅಪ್ಪನ ಆಧಾರ್ ಕಾರ್ಡ್ ಓ ಟಿ ಪಿ ಹೇಳಿದ್ರೆ ಆ ಒಂದ್ ಕೋಟಿ ದುಡ್ಡು. ಅಮ್ಮ ಅಮ್ಮ, ಅಪ್ಪನ ಆಧಾರ್ ಕಾರ್ಡ್ ಎಲ್ಲಿದೆ? ಯಾಕೋ ಆಧಾರ್ ಕಾರ್ಡು? ಅಲ್ಲಿದೆ, ಹೋಗಪ್ಪ ತಗೋ.
ಹಲೋ, ಹಾಂ ಹಾಂ, ఏమంట?
ಹಾಕಬೇಕು.
ಹಾಂ, ಸರಿ.
ಅಮ್ಮ ಅಮ್ಮ, ತಗೊಳಮ್ಮ.
ಹಾ, ಐವತ್ತು ಸಾವಿರ ರೂಪಾಯಿ ಅಮೌಂಟು ಕ್ಯಾಶ್ ಡ್ರಾ ಆಗಿದೆ. ಲೋ, ನಿಮ್ಮ ಅಪ್ಪ ಮನೆಯಲ್ಲೇ ಇಲ್ಲೋ. ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಕ್ಯಾಶ್ ಡ್ರಾ ಆಗಿದೆ. ಬಾ, ಬ್ಯಾಂಕ್ಗೆ ಹೋಗಿ ವಿಚಾರಿಸೋಣ. ಬ್ಯಾಂಕ್ ಮ್ಯಾನೇಜರ್, ನೋಡಿ ಇಲ್ಲಿ ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಕ್ಯಾಶ್ ಡ್ರಾ ಆಗಿದೆ.
ಕಳ್ಸಿದ್ರ?
ಯಾರಿಗಾದ್ರೂ ಮಾಹಿತಿ ಕಳಿಸಿದ್ದೇನೋ?
ಹ್ಞೂ ಅಮ್ಮ, ಆಧಾರ್ ಕಾರ್ಡ್ ಓ ಟಿ ಪಿ ಕಳಿಸಿದೆ. ವೈಯಕ್ತಿಕ ಮಾಹಿತಿಗಳನ್ನು ಯಾರೊಂದಿಗೆ ಹಂಚಿಕೊಳ್ಳಬಾರದು. ನಿಮ್ಮ ಆಧಾರ್ ನಂಬರ್, ಪ್ಯಾನ್ ಮಾಹಿತಿ, ಮೊಬೈಲ್ ಸಂಖ್ಯೆ, ಜನ್ಮ ದಿನಾಂಕ, ಪಾಸ್ಪೋರ್ಟ್, ಕ್ರೆಡಿಟ್ ಕಾರ್ಡ್ ಮಾಹಿತಿಯನ್ನು ಯಾರಿಗೂ ಕಳಿಸಬೇಡಿ. ಹೀಗೆ ಆಗುತ್ತೆ ನೋಡಿ ಕಳಿಸಿದ್ರೆ.
ಅಯ್ಯೋ ದೇವರೇ.